ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವದು ಪುರುಷ ಪ್ರಧಾನ ಒಂದು ಸಮಾಜ ಅಂತ ಹೇಳ್ಬೋದು. ಆದರೆ ಆಧುನಿಕತೆಯಲ್ಲಿ ಇತ್ತೀಚಿನ ದಿನದಲ್ಲಿ ಔದ್ಯೋಗೀಕರಣ ಇದೆಲ್ಲದರಿಂದಾಗಿ ಏನಾಗ್ತಾಯಿದೆ, ಮಹಿಳೆಯರು ಸಹ ವೃತ್ತಿಪರರಾಗ್ತಾ ಇದ್ದಾರೆ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಬಲರಾಗ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಿಸ್ತಿರ್ತಾರೆ. ಅದರ ಜೊತೆಯಲ್ಲಿ ವೃತ್ತಿಪರರಾಗಿ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಹೆಣ್ಣು ಮಕ್ಕಳನ್ನ ಎಲ್ಲ ಕ್ಷೇತ್ರದಲ್ಲೂ ಅವರಿಗೆ ಒಂದು ಆದರ ಇದೆ, ಅವರು ಬೇಕು ಅನ್ನೋ ಆ ಥರ ನೀಡಿದೆ. ಆದರೆ ಇಲ್ಲಿ ವೃತ್ತಿ ಅನ್ನೋದ್ರ ಜೊತೆಗೆ ಬಹಳ ಮುಖ್ಯವಾದ ಇನ್ನೊಂದು ಕಾಂಪೊನೆಂಟ್ನ ನಾವು ನೋಡಬೇಕು. ಹೆಣ್ಣು ಅಂದಾಗ ತಾಯ್ತನ ಆಕೆಯ ಮುಖ್ಯ ಜವಾಬ್ದಾರಿ ಅಂತಂದರೆ ಆಕೆ ತಾಯಿ ಆಗಬೇಕು, ಒಳ್ಳೆಯ ಸಂತಾನಕ್ಕೆ ಆಕೆ ಜನ್ಮ ನೀಡಬೇಕು. ಈ ತಾಯ್ತನ ಅನ್ನೋದನ್ನ ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಮರಿತಾ ಇದ್ದಾರೆ. ವೃತ್ತಿಪರರಾಗ್ತಾ ಇದ್ದಾರೆ, ಒಳ್ಳೆ ಆರ್ಥಿಕವಾಗಿ ಸಬಲರಾಗ್ತಾ ಇದ್ದಾರೆ, ಎಲ್ಲ ಕ್ಷೇತ್ರದಲ್ಲಿ ಗಣನೀಯವಾಗಿ ಒಂದು ಸಾಧನೆನ ಮಾಡ್ತಾ ಇದ್ದಾರೆ. ಆದರೆ ತಾಯ್ತನದ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾ ಇಲ್ಲ. ಇದರಿಂದ ಏನಾಗುತ್ತೆ, ಮುಂದಿನ ಯಾವುದೋ ಒಂದು ದಿನದಲ್ಲಿ ಅವರು ತಾಯಿ ಆಗಬೇಕು ಅಂತ ಬಯಸಿದಾಗ ಆಕೆ ಜನ್ಮ ನೀಡುವ ಮಗು ಅಂಗವೈಕಲ್ಯತೆಯಿಂದ ಕೂಡಿರ್ಬೋದು, ಬುದ್ಧಿಮಾಂದ್ಯತೆ ಇರಬಹುದು, ನಾನಾ ರೀತಿಯ ಹುಟ್ಟಿನಿಂದಲೇ ನಾನಾ ರೀತಿಯ ಅಂಗವೈಕಲ್ಯತೆನ ನಾವು ನೋಡ್ತೀವಿ. ಅಂದರೆ ಮಗು ಅನಾರೋಗ್ಯಕ್ಕೆ ತುತ್ತಾಗಬೇಕು ಅಂದರೆ ಅದರಲ್ಲಿ ಬಹಳ ಮುಖ್ಯವಾದ ಪಾತ್ರ ತಾಯಿಯದು. ತಾಯಿಯ ವಯಸ್ಸು ಇಲ್ಲಿ ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಅಂತ ಅಂತೀವಿ. ಬಹಳಷ್ಟು ತಳಿ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಆನುವಂಶೀಯ ಕಾಯಿಲೆಗಳಿಗೆ ಮೂಲ ಕಾರಣ ಹೆಚ್ಚಾದ ತಾಯಿಯ ವಯಸ್ಸು ಅಂತಲೇ ನಾವು ಹೇಳ್ಬೋದು. ಅಂದರೆ ತಾಯಿಯ ವಯಸ್ಸು ಜಾಸ್ತಿ ಆದಂತೆ ಆಕೆ ಜನ್ಮ ನೀಡುವ ಮಗುವಿನಲ್ಲಿ ನಾನಾ ರೀತಿಯ ತೊಂದರೆಗಳು ಉಂಟಾಗಬಹುದು. ಬುದ್ಧಿಮಾಂದ್ಯತೆ, ಅಂಗವೈಕಲ್ಯತೆ, ಕಿವಿ ಕೇಳದೇ ಇರೋದು, ಕಣ್ಣು ಕಾಣದೇ ಇರೋದು, ಕೈಕಾಲು ಸರಿಯಾಗಿ ಬೆಳವಣಿಗೆ ಆಗದೇ ಇರೋದು, ಮಗುವಿಗೆ ಆಟಿಸಮ್ ಇರ್ಬೋದು, ಅಟೆನ್ಷನ್ ಡಿಫಿಸಿಟ್ ಪ್ರಾಬ್ಲಮ್ ಇರಬಹುದು. ಹೀಗೆ ದೈಹಿಕವಾಗೂ ಆ ಮಗು ಚೆನ್ನಾಗಿರಲ್ಲ, ಮಾನಸಿಕವಾಗೂ ಚೆನ್ನಾಗಿರಲ್ಲ. ಹಾಗಾದರೆ ಮತ್ತೆ ಹಲವಾರು ರೀತಿಯ ಸಿಂಡ್ರೋಮ್ಗಳಂತ ನಾವು ಹೇಳ್ತೀವಿ. ಈ ಡೌನ್ ಸಿಂಡ್ರೋಮ್ ಆಗ್ಬೋದು, Turner syndrome, Klinefelter syndrome, Patau syndrome, Edward syndrome, cri du chat, ಹೀಗೆ ಬೇಕಾದಷ್ಟು ವೂಲ್ಫ್ ಹರ್ಷಾನ್ ಸಿಂಡ್ರೋಮ್ ಬೇಕಾದಷ್ಟಿದೆ. ಒಂದು ಇದರಲ್ಲೇ ಬೇಕಾದಷ್ಟು ನಾನಾ ವಿಧವಾದ ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆ ಇದೆ. ಇದಕ್ಕೆ ಮೂಲ ಕಾರಣ ತಾಯಿಯ ವಯಸ್ಸು. ತಾಯಿಯ ವಯಸ್ಸು ಜಾಸ್ತಿ ಆದಂತೆ ಆಕೆ ಜನ್ಮ ನೀಡುವ ಮಕ್ಕಳಲ್ಲಿ ನಾನಾ ರೀತಿಯ ಅನಾರೋಗ್ಯವನ್ನು ನಾವು ನೋಡ್ತೀವಿ. ಹಾಗಾದರೆ ಯಾವ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಬೇಕು ಅಂದರೆ ಸೂಕ್ತವಾದ ಒಂದು ವಯಸ್ಸು ಯಾವುದು ಅಂತ ನೋಡಿದರೆ 22 ವರ್ಷದಿಂದ 28 ವರ್ಷ, ಇದು ಅತ್ಯಂತ ಸೂಕ್ತವಾದ ವಯಸ್ಸು. ಅದರಲ್ಲಿ 26, 24 ಇಂಥ ವಯಸ್ಸು ಇದೆಯಲ್ಲ, ಇಂಥ ಸಂದರ್ಭದಲ್ಲಿ ಆಕೆ ಜನ್ಮ ನೀಡುವ ಮಗು ಬಹಳ ಸದೃಢವಾಗಿರುತ್ತೆ. ನಾವು ಇತ್ತೀಚೆಗೆ ಎಲ್ಲದಕ್ಕೂ ಮನುಷ್ಯ ಬಹಳಷ್ಟು ಒಂದು ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡ್ತಾರೆ. ಪ್ರತಿಯೊಂದಕ್ಕೂ ಪ್ಲ್ಯಾನ್ ಮಾಡಬೇಕಾದ್ರೆ ಈ ಒಂದು ಮಗುವನ್ನು ಪಡೆಯುವುದು, ಮದುವೆ ಆಗೋದು ಮತ್ತು ಮಗುವನ್ನು ಪಡೆಯೋದು ಅನ್ನೋದಿದೆಯಲ್ಲ, ಅದರಲ್ಲೂ ಮುಖ್ಯವಾಗಿ ಮದುವೆಗಿಂತ ಮುಖ್ಯವಾದದ್ದು ಸಂತಾನವನ್ನು ಪಡೆಯೋದು. ಈ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯತೆ ಇದೆ. ಅದು ಯಾವಾಗಲೂ ಅವ್ರಿಗೆ ಗೊತ್ತಿರೋದಿಲ್ಲ ಯಾವಾಗ ಪ್ರೆಗ್ನೆಂಟ್ ಆದೆ ಅಂತ. ಅಂದರೆ ಪ್ಲ್ಯಾನಿಂಗ್ ಇಲ್ಲ ಅಲ್ಲಿ, ಮಗುನ ಪಡೆಯೋದಕ್ಕೆ ಪ್ಲ್ಯಾನಿಂಗೇ ಇರೋದಿಲ್ಲ. ದೈಹಿಕವಾಗಿ ಸಮರ್ಥವಾಗಿರಬೇಕು, ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಲೈಂಗಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲ ಕಾಂಪೊನೆಂಟು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿರೋದು. ಇದು ಎಲ್ಲ ಸಮರ್ಪಕವಾಗಿ ಪುರುಷ ಮತ್ತು ಮಹಿಳೆಯಲ್ಲಿದ್ದಾಗ ಮಾತ್ರ ಅವರು ಜನ್ಮ ನೀಡುವ ಸಂತಾನ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ತಾಯಿಯ ವಯಸ್ಸು ಜಾಸ್ತಿ, 30ರ ಮೇಲೆ ಯಾವ ಹೆಣ್ಣು ಮಗು ಮಗುವನ್ನು ಪಡೆಯಲು ಇಚ್ಛೆ ಮಾಡ್ತಾಳೋ ಅಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ರಿಸ್ಕ್, ಅಂದರೆ ಎಲ್ಲರಿಗೂ ಆಗುತ್ತೆ ಈ ಥರ ಅಬ್ನಾರ್ಮಲ್ ಮಕ್ಕಳು ಹುಟ್ಟುತ್ತೆ, ಅನಾರೋಗ್ಯದ ಮಕ್ಕಳು ಹುಟ್ಟುತ್ತೆ ಅಂತಲ್ಲ, ಆದರೆ ರಿಸ್ಕ್ ತುಂಬ ಜಾಸ್ತಿ ಇರುತ್ತೆ. ವಯಸ್ಸು ಜಾಸ್ತಿ ಆದಂತೆ 20 ವಯಸ್ಸಿನಲ್ಲಿ 2000 ಮಕ್ಕಳಲ್ಲಿ ಒಂದು ಮಗುವಿಗೆ ಆ ಥರ ತೊಂದರೆ ಆಗುವ ಸಾಧ್ಯತೆ ಇದ್ದರೆ, 40 ವರ್ಷ ತಾಯಿಗೆ ಆದಾಗ 20 ಮಕ್ಕಳಲ್ಲಿ ಒಂದು ಮಗುವಿಗೆ ಆ ಥರ ಅಬ್ನಾರ್ಮಲಿಟಿ ಇರುವಂತಹ ಸಾಧ್ಯತೆ ಇದೆ. ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗೋದು ಬೇಕಾದಷ್ಟು ತೊಂದರೆ. ಆ ಮಗು ವಿಚಿತ್ರವಾಗಿರುತ್ತೆ, ವಿಕಾರವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಪೂರ ಜೀವನ ಪೂರ್ತಿ ಆ ಮಗುವಿನ ನೋಡ್ಕೊಳ್ಳೋದೇ ತಂದೆ ತಾಯಿಯ ಜವಾಬ್ದಾರಿ ಆಗೋದಕ್ಕೆ ಮುಖ್ಯ ಕಾರಣ ತಾಯಿಯ ವಯಸ್ಸು. ಏನಕ್ಕೆ ತಂದೆ ವಯಸ್ಸು ಕೌಂಟ್ ಆಗೋದಿಲ್ವಾ ಇಲ್ಲಿ ಅಂದರೆ, ತಂದೆಯ ವಯಸ್ಸು ಅಷ್ಟಾಗಿ ಗಣನೆಗೆ ಬರೋದಿಲ್ಲ. 50-60 ವರ್ಷ ಆದಂಥ ಪುರುಷನಿಗೆ ಯಾವುದೇ ಕಾಯಿಲೆ ಇಲ್ಲದಿದ್ದ ಪಕ್ಷದಲ್ಲಿ, ಡಯಾಬಿಟಿಕ್ ಆಗ್ಬೋದು, ರಕ್ತದೊತ್ತಡ ಅಥವಾ ಯಾವುದೇ ಅವನು ಒಂದು ಔಷಧಿಗಳನ್ನು ತೆಗೆದುಕೊಳ್ಳದೇ ಇದ್ದಂಥ ಪಕ್ಷದಲ್ಲಿ 50 ವರ್ಷ ಆದರೂ ಆತ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ಆತನ ವೀರ್ಯಾಣು ಚೆನ್ನಾಗೇ ಇರುತ್ತೆ. ಆದರೆ ಹೆಣ್ಣು ಮಕ್ಕಳಲ್ಲಿ ಆಗಲ್ಲ. 30 ವರ್ಷದ ಒಳಗಡೆ ತುಂಬ ಚೆನ್ನಾಗಿರುತ್ತೆ ಅವರ ಒಂದು ಅಂಡಾಣುಗಳು. 30ರ ನಂತರ ಅಂಡಾಣುಗಳಲ್ಲಿ ಎಲ್ಲೋ ಒಂದು ಕಡೆ ಕಳಪೆ ಅಂಡಾಣುಗಳು ಬಿಡುಗಡೆ ಆಗಕ್ಕೆ ಆರಂಭ ಆಗುತ್ತೆ. ಅದು ವಯಸ್ಸು ಜಾಸ್ತಿ ಆದಂಗೆ ರಿಸ್ಕು ಜಾಸ್ತಿ ಆಗ್ತಾನೆ ಬರುತ್ತೆ. ಹಾಗಾದರೆ ನೀವೆಲ್ಲ ಅನ್ಬೋದು, ಬಹಳಷ್ಟು ಸೆಲೆಬ್ರಿಟಿಗಳು, ಕ್ರೀಡಾಪಟುಗಳಾಗಿರ್ಬೋದು, ಚಲನಚಿತ್ರದವರಾಗಿರ್ಬೋದು, ವಯಸ್ಸಾದ ನಂತರ ಮಕ್ಕಳನ್ನ ಪಡೀತಾರೆ, ಬಹಳ ಚೆನ್ನಾಗಿ ಆರೋಗ್ಯವಾಗೇ ಇರುತ್ತೆ. ಅವರಿಗೆ ಎಲ್ಲ ಚೆನ್ನಾಗಿರೋ ಮಕ್ಕಳು ಹುಟ್ಟಬೇಕಾದ್ರೆ ಇದೇನು ಸಾಮಾನ್ಯರಿಗೆ ಮಾತ್ರ ಈ ಥರನಾ ಅಂದರೆ, ಇದು ಎಲ್ಲರಿಗೂ ಅನ್ವಯಿಸತ್ತದು. ಮನುಷ್ಯ ಅಂದಾಗ ಈ ಒಂದು ನಿಯಮ ಎಲ್ಲರಿಗೂ ಅನ್ವಯ. ಆದರೆ ಅವರಿಗೆ ಇದರ ಬಗ್ಗೆ ಅವರು ಎಲ್ಲೇ ಒಬ್ಬ ವೈದ್ಯರ ಹತ್ರ ಹೋಗ್ತಾರೆ, ಒಂದು 30 ವರ್ಷ ಆದಮೇಲೆ 40 ವರ್ಷ ಆದಾಗ ಎಲ್ಲಿ ಕನ್ಸೀವ್ ಆಗೋಕ್ಕೆ ಪ್ಲ್ಯಾನ್ ಮಾಡ್ತಾರೆ ಅವ್ರು, ನನಗೆ ಮಗು ಇಂಥ ಸಮಯದಲ್ಲಿ ಬೇಕು, ನಂದು ಇದೆಲ್ಲ ಕಮಿಟ್ಮೆಂಟ್ ಮುಗಿದ ಮೇಲೆ ಮಗು ಬೇಕು ಅನ್ನುವಕ್ಕೆ ಮೊದಲು ಜೆನೆಟಿಕ್ ಕೌನ್ಸಿಲರ್ ಹತ್ರ ಅವರು ಕೌನ್ಸಿಲಿಂಗ್ ಹೋದಾಗ ಕೌನ್ಸಿಲರ್ ಅವ್ರಿಗೆ ಹೇಳಿರ್ತಾರೆ, ನಿಮಗೆ ಮಗು ನೀವು ಕನ್ಸೀವ್ ಆದಾಗ, ಗರ್ಭಿಣಿ ಆದಾಗ ಮೊದಲ 3 ತಿಂಗಳ ಗರ್ಭಾವಸ್ಥೆಯಲ್ಲಿ ನಿಮಗೆ ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಆ ಪ್ರೀನೇಟಲ್ ಡಯಾಗ್ನೋಸಿಸ್ಗೆ ಒಳಗಾದಾಗ ಆ ಮಗು ಆರೋಗ್ಯವಾಗಿದೆಯೋ ಅನಾರೋಗ್ಯವಾಗಿದೆಯೋ ಗೊತ್ತಾಗುತ್ತೆ. ಅನಾರೋಗ್ಯದಿಂದ ಕೂಡಿದ ಮಕ್ಕಳಾದರೆ ಅದನ್ನು ಟರ್ಮಿನೇಟ್ ಮಾಡಿಬಿಡ್ತಾರೆ, ಅದನ್ನ ಅಬಾರ್ಟ್ ಮಾಡ್ತಾರೆ. ಹಾಗಾಗಿ ನಾವೀಗ ಏನು ನೋಡ್ತಾ ಇದ್ದೀವಿ, ಈ ಸೆಲೆಬ್ರಿಟಿಗಳಾಗಿರ್ಬೋದು ಅಂಥವರ ಮಕ್ಕಳು ಚೆನ್ನಾಗಿರೋ ಮಕ್ಕಳನ್ನು ಉಳಿಸ್ಕೊಂಡಿರ್ತಾರೆ. ಇದರ ಹಿಂದೆ ಎಷ್ಟು ಮಕ್ಕಳು ಅಬಾರ್ಟ್ ಆಗಿದೆ, ಎಷ್ಟು ಫೀಟಸ್ ಅಬಾರ್ಟ್ ಆಗಿದೆ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಇದೊಂಥರ ಟಿಪ್ ಆಫ್ ಐಸ್ಬರ್ಗ್ ಅಂತ ನಮಗೆ ಮೇಲೆ ಬರೀ ಒಂಜಿಗೆಡ್ಡೆ ಕಾಣ್ತಿದೆ, ಕೆಳಗಡೆ ಅದರದ್ದು ಒಂದು ವಿಸ್ತಾರವಾಗಿ ಒಂದು ದೊಡ್ಡ ಬೆಟ್ಟನೇ ಇರ್ಬೋದು. ಹಾಗಾಗಿ ನಾವು ನೋಡ್ತಿರೋದೇ ಸತ್ಯ ಅಲ್ಲ, ಇದು ವಾಸ್ತವ. ಇದು ಸೆಲೆಬ್ರಿಟಿ ಆಗ್ಬೋದು, ಬಡವ, ಶ್ರೀಮಂತ, ಜಾತಿ, ಧರ್ಮ ಎಲ್ಲರಿಗೂ ಅನ್ವಯಿಸೋಂಥದ್ದು. ತಾಯಿಯ ವಯಸ್ಸು ಜಾಸ್ತಿ ಆದರೆ ಎಬ್ನಾರ್ಮಲ್ ಮಕ್ಕಳು ಹುಟ್ಟುವ ಸಾಧ್ಯತೆ ಜಾಸ್ತಿ. ಕಾರಣ ಏನು? ಏನು ಕಾರಣ ಇರಬಹುದು? ಬರೀ ಮಹಿಳೆಯರಿಗೆ ಯಾಕೆ ಇದು ಅನ್ವಯ ಆಗುತ್ತೆ ಅನ್ನೋದಾದರೆ, ತಾಯಿಯಲ್ಲಿ, ಒಬ್ಬ ಮಹಿಳೆಯಲ್ಲಿ ಆಕೆಯ ಎಗ್ಸ್ ಅಥವಾ ಅಂಡಾಣುಗಳು ಬಿಡುಗಡೆಯಾಗೋದು ಆಕೆ ಭ್ರೂಣಾವಸ್ಥೆಯಲ್ಲಿದ್ದಾಗ, ಆಕೆ ತನ್ನ ತಾಯಿಯ ಗರ್ಭದಲ್ಲಿ ಭ್ರೂಣ ಆಗಿದ್ದಾಗಲೇ ಆಕೆಯಲ್ಲಿ ಅಂಡಾಣುಗಳು ಬಿಡುಗಡೆಯಾಗುತ್ತೆ. 30,000 ಅಂಡಾಣುಗಳು ಬಿಡುಗಡೆಯಾಗಿ ಆ ಅಂಡಾಣುಗಳು ಹಾಗೆ ಸಮಾಧಿ ಸ್ಥಿತಿಯಲ್ಲಿರುತ್ತೆ, ಡಾರ್ಮೆನ್ಸಿ, ಇನ್ನು ಡಯಾಕೈನಸಿಸ್ ಸ್ಟೇಜ್ ಅಂತ ಅಂತೀವಿ. ಸೆಲ್ ಡಿವಿಷನಲ್ಲಿ ನಾವು ನೋಡಿದಾಗ ಪ್ರೊಫೇಸ್, ಮೆಟಫೇಸ್, ಅನಾಫೇಸ್, ಟೀಲೋಫೇಸ್ ಅಂತೆಲ್ಲ ಹೇಳ್ತೀವಲ್ಲ, ಹಾಗಾಗಿ ಪ್ರೊಫೇಸಲ್ಲಿ ಈ ಒಂದು ಬಹಳಷ್ಟು ವಿಧಗಳಿದೆ. ಲೆಪ್ಟೋಟಿನ್, ಸೈಕೋಟಿನ್, ಪ್ಯಾಕೋಟಿನ್, ಡಿಪ್ಲೋಟಿನ್ ಅಂತ ಒಂದು ಡಯಾಕೈನಸಿಸ್ ಅನ್ನುವ ಒಂದು ಸ್ಥಿತಿ, ಅದು ಸಮಾಧಿ ಸ್ಥಿತಿ ಹಾಗೆ ಇದ್ದು ಬಿಡುತ್ತೆ. ಅದು ಮುಂದೆ ಅದು ಡಿವಿಷನ್ ಆಗೋದಿಲ್ಲ, ಆ ಸ್ಥಿತಿಯಲ್ಲೇ ಇರುತ್ತೆ. 30,000 ಇರುತ್ತೆ. ಅಲ್ಲಿಂದ ಆ ಭ್ರೂಣದಿಂದ ಅದು ಮಗು ಜನನ ಆಗುತ್ತೆ. ಆ ಮಗು ಹಾಗೆ ಬೆಳೆಯುತ್ತಾ ಬರುತ್ತೆ, ಹೆಣ್ಣು ಮಗು. ಅದು ಒಂದು ಪ್ರೌಢಾವಸ್ಥೆಗೆ ಬರುತ್ತೆ. ಈ ಪ್ರೌಢಾವಸ್ಥೆಗೆ ಆ ಹೆಣ್ಣು ಮಗು ಬರುವ ವೇಳೆಗಾಗಲೇ 30,000 ಇದ್ದ ಅಂಡಾಣುಗಳಲ್ಲಿ ಅದು 3,000ಕ್ಕೆ ಇಳಿದಿರುತ್ತೆ. ಎಟ್ರೇಷಿಯಾ ಆಗುತ್ತೆ, ಅಲ್ಲಿ ಸಾಯ್ತಾ ಬರುತ್ತೆ. ಏಕೆಂದರೆ ಬೇಕಾದಷ್ಟು ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ ಆಗ್ಬೋದು, ದೇಹದ ಒಳಗಡೆ ಇರೋಂಥ ಫ್ಯಾಕ್ಟರ್ಸ್ ಆಗ್ಬೋದು, ಅದು ನ್ಯಾಚುರಲ್ ಪ್ರಾಸೆಸ್. ಅದು 30,000 ಅಪ್ರಾಕ್ಸಿಮೇಟು, ಇಷ್ಟೇ ಅಂತಲ್ಲ, 30,000 ಅಪ್ರಾಕ್ಸಿಮೇಟ್ ಇರೋಂಥದ್ದು 3,000ದಷ್ಟು ಉಳ್ಕೊಂಡಿರುತ್ತೆ. ಅದು ಹದಿಹರೆಯಕ್ಕೆ ಬಂದಂಥ ಸಂದರ್ಭದಲ್ಲಿ. ಈಗ ಸ್ಟೋರಲ್ಲಿ 33,000 ಇದೆ. ಹಾಗಾದರೆ ಪ್ರತಿ ತಿಂಗಳು ಹದಿಹರೆಯಕ್ಕೆ ಬಂದಂಥ ಋತುಸ್ರಾವ ಆರಂಭ ಆದಂಥ ಹೆಣ್ಣು ಮಗು ಪ್ರತಿ ತಿಂಗಳು ಒಂದೊಂದು ಅಂಡಾಣುವನ್ನು ಬಿಡುಗಡೆ ಮಾಡ್ತಾಳೆ. ಅಂಡಾಣು ಫಲವತ್ತತೆ ಹೊಂದದೇ ಇದ್ದ ಸಂದರ್ಭದಲ್ಲಿ ಋತುಸ್ರಾವ ಆಗುತ್ತೆ. ಎಂಡೋಮೆಟ್ರಿಯಂ ಜೊತೆ ಆ ಎಗ್ಗು ಸಹ ಹೊರಗೆ ಬರುತ್ತೆ ರಕ್ತದ ಜೊತೆಯಲ್ಲಿ. ಹಾಗಾಗಿ ಪ್ರತಿ ತಿಂಗಳು ಒಂದೊಂದು ಅಂಡಾಣು ಬಿಡುಗಡೆ ಆಗಬೇಕು. ಆವಾಗ ಮಾತ್ರ ಅಂತಹ ಹೆಣ್ಣು ಮಗಳನ್ನು ನಾವು ಆರೋಗ್ಯವಂತ ಹೆಣ್ಣು ಮಗಳು, ಫಲವತ್ತತೆಯನ್ನು ಹೊಂದಿದ ಹೆಣ್ಣು ಮಗಳು, ಆಕೆಗೆ ಮುಂದಿನ ದಿನದಲ್ಲಿ ಸಂತಾನ ಆಗುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ.
ಈ 3000ದಲ್ಲಿ ಯಾವ ಅಂಡಾಣು ಪ್ರತಿ ತಿಂಗಳು ಬಿಡುಗಡೆ ಆಗಬೇಕು ಅಂದಾಗ ಫಸ್ಟ್ ಕಮ್, ಯಾವ ಒಂದು ಅಂಡಾಣು ತುಂಬ ಆರೋಗ್ಯವಂತವಾಗಿರುತ್ತೆ, ಅದು ವೆರಿ ಪೊಟೆಂಟ್, ವೆರಿ ಸ್ಟ್ರಾಂಗ್, ಅದರಲ್ಲಿ ಏನೂ ತೊಂದರೆ ಇರೋದಿಲ್ಲ. ಅಲ್ಲಿ ಕಾಂಪಿಟೇಷನ್ ನಡೆಯುತ್ತೆ, ಯಾರು ಬೇಗ ಹೊರಗಡೆ ಬರಬೇಕು ಅಂತ. ಆ ಕಾಂಪಿಟೇಷನಲ್ಲಿ ಯಾವುದು ವಿನ್ ಆಗುತ್ತೆ, ಅದಕ್ಕೆ ಕಾರಣ ಏನು ಅನ್ನೋದು ಇದುವರೆಗೂ ವಿಜ್ಞಾನಿಗಳಿಗೆ ಗೊತ್ತಾಗಿಲ್ಲ. ಯಾವ ಕ್ಲೂ ಇಂದ ಅದು ಬರುತ್ತೆ ಅಂತೇಳಿ ಒಂದು ಕಾಂಪಿಟೇಷನ್ ನಡೆಯುತ್ತೆ. ಅದರಲ್ಲಿ ಒಂದು ಮಾತ್ರ ತುಂಬ ಚೆನ್ನಾಗಿರೋ ಅಂಡಾಣು ಬಿಡುಗಡೆ ಆಗ್ತಾ ಬರುತ್ತೆ. ಹಾಗೆ ಪ್ರತಿ ತಿಂಗಳು ಬಿಡುಗಡೆಯಾಗುವ ಅಂಡಾಣು ಬಹಳ ಉತ್ತಮವಾಗಿರುತ್ತೆ. ಅದು ವರ್ಷಕ್ಕೆ 12 ಅಂತ ನಾವು ಅಂದ್ಕೊಂಡ್ರು ಆಕೆ ಒಂದು 30 ವರ್ಷದ ಮೇಲೆ ತಲುಪೋ ಅಷ್ಟರಲ್ಲಿ ಒಳ್ಳೆಯ ಅಂಡಾಣುಗಳೆಲ್ಲ ಖಾಲಿಯಾಗೋಗಿರುತ್ತೆ. ಯಾವ ಅಂಡಾಣುಗಳಿರುತ್ತೆ ಅವು ಕಳಪೆ ಅಂಡಾಣುಗಳು. ಆ ಕಳಪೆ ಇರೋದ್ರಲ್ಲೇ ಯಾವ್ದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅದು ಬಿಡುಗಡೆ ಆಗ್ತಾ ಬರುತ್ತೆ. ಹಾಗಾಗಿ ತಾಯಿ ವಯಸ್ಸು ಜಾಸ್ತಿ ಆದಂತೆ ಕಳಪೆ ಅಂಡಾಣುಗಳು ಬಿಡುಗಡೆ ಆಗೋದ್ರಿಂದ ಪುರುಷನ ವೀರ್ಯಾಣು ಚೆನ್ನಾಗಿದ್ರೂ ಸಹ ಇಲ್ಲಿ ಹುಟ್ಟುವ ಮಗುವಿನಲ್ಲಿ ನಾನಾ ರೀತಿಯ ಅಂಗವೈಕಲ್ಯತೆ, DNAಲಿ ಬೇಕಾದಷ್ಟು ಮ್ಯೂಟೇಷನ್ ಆಗಿರುತ್ತೆ, ಕ್ರೋಮೋಸೋಮಲ್ಲಿ ಅಬರೇಷನ್ಸ್ ಆಗಿರುತ್ತೆ. ಅಂತಹ ಒಂದು ಸ್ಥಿತಿಯನ್ನು ಹೊಂದಿದ ಅಂಡಾಣು ವೀರ್ಯಾಣುವಿನ ಜೊತೆ ಸಮಾಗಮ ಆದಾಗ ಹುಟ್ಟುವ ಮಗುವಿನಲ್ಲಿ ನಾನಾ ರೀತಿಯ ಒಂದು ಕ್ರೋಮೋಸೋಮಲ್ ಡಿಸಾರ್ಡರ್ಸ್ಗಳು, ಜೆನೆಟಿಕ್ ಡಿಸಾರ್ಡರ್ಸ್ಗಳು, ಬೇಕಾದಷ್ಟು ಅಂಗವೈಕಲ್ಯತೆ ಇವನ್ನೆಲ್ಲ ನಾವು ನೋಡ್ಬೋದು. ಆದರೆ ಪುರುಷರಲ್ಲಿ ಆಗಲ್ಲ. ಪುರುಷನಲ್ಲಿ ವೀರ್ಯಾಣು ಬಿಡುಗಡೆ ಆಗೋದು ಆತ ಪ್ರೌಢಾವಸ್ಥೆಗೆ ಬಂದ ನಂತರ, ಮತ್ತು ಅದು ಸ್ಟೋರ್ ಆಗಲ್ಲ. ವೀರ್ಯಾಣು ಬಿಡುಗಡೆಯಾಗಿ ಸ್ಟೋರ್ ಆಗಲ್ಲ, ಅದು ಈಚೆ ಬಂದೇ ಬಿಡುತ್ತೆ. ಈಚೆ ಬರುತ್ತೆ ಅಥವಾ ನಾಶ ಆಗೋಗುತ್ತೆ, ಅದು ಅಲ್ಲೇ ನಾಶ ಆಗುತ್ತೆ. ಪ್ರತಿ ತಿಂಗಳು ಅದು ನಡೀತಾನೆ ಇರುತ್ತೆ, ಈ ಸೈಕಲ್ ನಡೀತಾನೆ ಇರೋದ್ರಿಂದ ಆ ಕನ್ಸೀವಿಂಗ್ ಮಗು ಪಡೆಯುವ ಸಂದರ್ಭದಲ್ಲಿ ಆ ಪುರುಷ ದೈಹಿಕವಾಗಿ ಮಾನಸಿಕವಾಗಿ ಚೆನ್ನಾಗಿ ಆರೋಗ್ಯವಂತನಾಗಿದ್ದರೆ ಆತ ಬಿಡುಗಡೆ ಮಾಡುವ ವೀರ್ಯಾಣು ಚೆನ್ನಾಗಿರುತ್ತೆ. ಆದರೆ ಮಹಿಳೆಯಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ, ಅದು ಸ್ಟೋರ್ ಆಗಿರೋದ್ರಿಂದ ಆಕೆ ಯಾವ ಅಂಡಾಣು ಬಿಡುಗಡೆ ಮಾಡ್ತಾಳೆ ಅನ್ನೋದ್ರ ಮೇಲೆ ಅವರಿಗೆ ಹುಟ್ಟುವ ಮಗುವಿನ ಒಂದು ಆರೋಗ್ಯದ ಭವಿಷ್ಯ ನಿರ್ಧಾರ ಆಗಿರುತ್ತೆ. ಹಾಗಾಗಿ ವೃತ್ತಿ ಬಹಳ ಮುಖ್ಯ, ಮತ್ತು ಆರ್ಥಿಕ ಸಬಲತೆಯೂ ಸಹ ಬಹಳ ಮುಖ್ಯ. ಆದರೆ ಪ್ರತಿಯೊಂದು ಹೆಂಗಸಿನ ಪ್ರಥಮ ಕರ್ತವ್ಯ, ಆದ್ಯ ಕರ್ತವ್ಯ ಅಂದರೆ ಅದೊಂದು ತಾಯ್ತನ, ಒಂದು ಜೀವಿಗೆ ಜನ್ಮ ನೀಡೋದು. ಹಾಗಾಗಿ ಅದನ್ನು ಕಾಂಪ್ರಮೈಸ್ ಮಾಡಿ ನಾನು ವೃತ್ತಿಯಲ್ಲಿ ಬಹಳ ಮುಂದೆ ಬರ್ತೀನಿ, ನಾನು ಆರ್ಥಿಕವಾಗಿ ಸಬಲತೆ ಹೊಂದ ನಂತರ ನಾನು ಮಗು ಪಡಿತೀನಿ ಅಂದರೆ ಈ ಕೊನೆಗೆ ನಮಗೆ ಒಂದು ಮೆಂಟಲಿ ರಿಟಾರ್ಡೆಡ್ ಅಥವಾ ಮೆಂಟಲಿ ಚಾಲೆಂಜ್ಡ್ ಅನ್ಬೇಕು ನಾವೀಗ, ರಿಟಾರ್ಡೆಡ್ ಅನ್ನೋಕ್ಕಾಗಲ್ಲ, ಮೆಂಟಲಿ ಚಾಲೆಂಜ್ಡ್ ಮಗುವಿಗೆ ಜನ್ಮ ನೀಡುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆದರೆ ಹಾಗೆ ಆಗುತ್ತೆ 100% ಅಲ್ಲ, ಸಾಧ್ಯತೆಗಳು ತುಂಬ ಜಾಸ್ತಿ ಇರೋದ್ರಿಂದ ಇಂಥ ತಾಯಂದಿರು ಎಚ್ಚರಿಕೆ ವಹಿಸಿ, ಅದರಲ್ಲಿ ಹೆಣ್ಣು ಮಕ್ಕಳು ಎಲ್ಲದನ್ನು ನಿಭಾಯಿಸುವ ಶಕ್ತಿ ಭಗವಂತ ಮಹಿಳೆಗೆ ಕೊಟ್ಟಿದ್ದಾನೆ. ಅದು ವೃತ್ತಿಯಾಗಿರ್ಬೋದು, ಸಂಸಾರ ಆಗಿರಬಹುದು, ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಆಗಿರ್ಬೋದು, ಇವನ್ನೆಲ್ಲ ಸರಿಯಾಗಿ ನಿಭಾಯಿಸಬಹುದಾದ ಶಕ್ತಿ ಹೆಣ್ಣಿಗಿದೆ. ಹಾಗಾಗಿ ಆಕೆ ವೃತ್ತಿಗೋಸ್ಕರ, ಆರ್ಥಿಕ ಸಬಲತೆಗೋಸ್ಕರ ತನ್ನ ಒಂದು ಮಗುವನ್ನು ಪಡೆಯುವ, ಸಂತಾನ ಪಡೆಯುವ ಒಂದು ಬಯಕೆ ಏನಿದೆ ಅದನ್ನು ಯಾವುದೇ ಕಾರಣಕ್ಕೂ ಮುಂದೂಡದೆ ಸೂಕ್ತ ವಯಸ್ಸಿನಲ್ಲಿ ಗರ್ಭವತಿಯಾಗಿ ಒಳ್ಳೆಯ ಆಹಾರ ಸೇವನೆ ಮಾಡಿಕೊಂಡು ಚೆನ್ನಾಗಿ ಒಂದು ಒಳ್ಳೆಯ ವಾತಾವರಣನ, ಭ್ರೂಣಕ್ಕೆ ಬೆಳೆಯುವ ಹಂತದಲ್ಲೇ ಒಳ್ಳೆಯ ವಾತಾವರಣನ ನೀಡಿದಾಗ ಖಂಡಿತವಾಗಲೂ ಆರೋಗ್ಯವಂತ ಶಿಶುವಿಗೆ ಆಕೆ ಜನ್ಮ ನೀಡಬಹುದು. ಹಾಗಾಗಿ ತಾಯಿಯ ವಯಸ್ಸು it is a deciding factor ಅಂತಲೇ ನಾವು ಹೇಳ್ಬೋದು. ಇದು ನಿರ್ಧಾರಕ ಅಂಶ. ತಾಯಿಯ ವಯಸ್ಸೇ ಮಗುವಿನ ಆರೋಗ್ಯವನ್ನು ನಿರ್ಧರಿಸೋದು. ಹಾಗಾದರೆ ಹಿಂದಿನ ಕಾಲದಲ್ಲಿ ಎಷ್ಟೊಂದು ಮಕ್ಕಳು ಇರ್ತಿದ್ವು ಅಂತ ನೀವು ಅನ್ನಿಸ್ಬೋದು. ಆದರೆ ಹಿಂದಿನ ಕಾಲದಲ್ಲಿ 18 ವಯಸ್ಸಿಗೆ ಮಕ್ಕಳು ಹುಟ್ಟಕ್ಕೆ ಆರಂಭ ಆದರೆ ಅವರು 28ರೊಳಗೆ ಅವರಿಗೆ ಬಹಳಷ್ಟು ಮಕ್ಕಳು, ಪ್ರತಿ ವರ್ಷ ಅಥವಾ 2 ವರ್ಷಕ್ಕೆ ಒಂದು ಮಗು ಅಂದ್ರೂ ಒಂದು 10 ಮಕ್ಕಳುಗಳು ಅವಾಗಲೇ ಜನನ ಆಗಿರ್ತಿತ್ತು. ಆದರೆ ಈಗ ಆಗಲ್ಲ. ಈಗ ವೃತ್ತಿ ಜೊತೆಯಲ್ಲಿ ನಮ್ಮ ಒಂದು ಪರ್ಸ್ನಲ್ ಲೈಫ್ ಅಂತ ಏನಿದೆ ಅದರ ಕಡೆಗೂ ಹೆಚ್ಚಿನ ಗಮನವನ್ನು ನಾವು ಹರಿಸಲೇಬೇಕು. ಅಂದ ಮಾತ್ರಕ್ಕೆ ನಮಗೆ ಒಂದು ಆರೋಗ್ಯವಂತ ಶಿಶು ಜನಿಸುತ್ತೆ. ಅದು ಕುಟುಂಬಕ್ಕೆ ಹೊರೆಯಾಗಲ್ಲ, ಸಮಾಜಕ್ಕೂ ಹೊರೆಯಾಗಲ್ಲ. ಒಟ್ಟಿನಲ್ಲಿ ಆರೋಗ್ಯವಂತ ಶಿಶುವೇ ದೇಶದ ಒಂದು ಆಸ್ತಿ ಅಂತ ಹೇಳ್ಬಹುದು. ನಮಸ್ಕಾರ.